ಹೈಕಮಾಂಡ್ ಅವ್ರು ಚೇಂಜ್ ಮಾಡಬೇಕು, ಯಾರಿಗೆ ಮಾಡಬೇಕು, ಯಾವ ಸಮುದಾಯ ಮಾಡಬೇಕು, ಯಾರಿಗೆ ಮಾಡೋ ಅವ್ರ ವಿಚಾರ. ಅದು ವಿದಿನ್ the party decision, ಅದು ಅಲ್ಲೇ ಆಗ್ತದೆ ಅಷ್ಟೇ.
ಅಲ್ಲ, ಸ್ವಾಮೀಜಿಗಳ ಪ್ರತಿಕ್ರಿಯೆ ಈ ತರ.
ಇಲ್ಲ, ಸ್ವಾಮೀಜಿ ಅವ್ರು ಹೇಳ್ತಾರೆ, ಯಾರು ನಾ ಹೇಳ್ತೀನಿ ಅಂತ ಚೇಂಜ್ ಮಾಡ್ಲಿಕ್ಕೆ ಆಗೋಲ್ಲ. ಸೊ ಅದನ್ನ ಪಕ್ಷ ಶಾಸಕರಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ. ಅದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ವಿಚಾರ. ಯಾರೋ ಹೇಳ್ತಾರಂತ ಅಥವಾ ಎಲ್ಲ ಚರ್ಚೆ ಆದ್ರೆ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗೋಲ್ಲ. ಅದು ಪಕ್ಷದ ತೀರ್ಮಾನ, ಹೈಕಮಾಂಡ್ ತೀರ್ಮಾನ ಅಷ್ಟೇ.
ಅಲ್ಲ, ದಿನೇ ದಿನೇ ಹಿಂಗೆ ಒಬ್ಬ ಒಂದೊಂದು ಸ್ವಾಮೀಜಿ.
ಅದೇ ಹೇಳಿದ್ರೆ ಏನು ಅದಕ್ಕೆ ಹೇಳ್ಬಾರ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಅತ್ಯಂತ ಹೆಚ್ಚು ಪ್ರಜಾಪ್ರಭುತ್ವ ಇರುವಂತ ರಾಷ್ಟ್ರ. ಏನ್ ಬೇಕಾ ಜನ ಹೇಳಲಿಕ್ಕೆ ಇಲ್ಲಿ ಅವಕಾಶಗಳಿದೆ. ಸೊ ಹೇಳ್ತಾರೆ ಅವ್ರ ಭಾವನೆಗಳನ್ನ, ಅವರ ವಿಚಾರಗಳನ್ನ, ಅವರ ಸಮುದಾಯದ ವಿಚಾರಗಳನ್ನ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಇದು ಏನು ಹೊಸದೇ ಅಲ್ಲ. ಬಹಳಷ್ಟು ಸಮುದಾಯದ ಸಭೆಗಳಲ್ಲಿ ಸ್ವಾಮೀಜಿ ಅವರು ಹೇಳಿದ ಉದಾಹರಣೆಗಳು ಸಾಕಷ್ಟಿದೆ. ಅವರು ಹೇಳಿರ್ಬೋದು ಯಾರು ಅಷ್ಟೇ.
ಈಗ ಅದ್ರ ಬಗ್ಗೆ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ, ನಾವೇನು ಹೇಳಕ್ ಬರಲ್ಲ. ಈಗ ಡಿಮ್ಯಾಂಡ್ ಇಟ್ಟು ಇಟ್ಟು ಹೋಗಿ ಮಾತಾಡ್ತಾರೆ, ಬಟ್ ಒಟ್ಟಾಗಿ ಯಾರು ಬಹಿರಂಗ ಯಾಕೆ ಹೇಳಿಕೆ ಕೊಡ್ತಾರೆ ನಮಗೂ ಗೊತ್ತಿಲ್ಲ.
ಅನಿವಾರ್ಯತೆ ಇದೆಯಾ ಸರ್ ಅದ್ರದ್ದು?
ಆಗ ನಾನೇನು ಹೇಳಕ್ ಬರಲ್ಲ ಅದ್ರ ಬಗ್ಗೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಇನ್ನೊಂದು ಬಣ ಹೇಳ್ತಾ ಇದೆ, ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
Thank you. ಈಗ ನಮ್ಮ ಪಕ್ಷದ ನೀತಿ ನಿಯಮ ಏನಿದೆ, ಒಬ್ರಿಗೊಂದು ಹುದ್ದೆ ಅಂತ ಹೇಳ್ತಾರೆ. ಈಗ ಅವರು ಎರಡು ಅಧ್ಯಕ್ಷ ಸ್ಥಾನದ ಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ.